ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, pahalgam ದಾಳಿಯಾಗಿ 15 ದಿನ ಆಯ್ತು. ಇಡೀ ದೇಶಾದ್ಯಂತ ಕೇಳಿ ಬರ್ತಿದ್ದಂತ ಆಗ್ರಹ ಅಂದ್ರೆ ಉಗ್ರರಿಗೆ ಪಾಠ ಕಲಿಸಬೇಕು, ಉಗ್ರರನ್ನ ಭಾರತ ವಿರುದ್ಧ ಚೂ ಬಿಡ್ತಿರುವಂತ ಪಾಕಿಸ್ತಾನಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಭಾರತ ತಿರುಗೇಟನ್ನ ಕೊಡಬೇಕು ಅಂತ ಹೇಳಿ. ಅಂತಿಮವಾಗಿ pahalgam ದಾಳಿಯಾಗಿ 15 ದಿನಕ್ಕೆ ಇದೀಗ ಪಾಕಿಸ್ತಾನಕ್ಕೂ ಬಿಸಿ ಮುಟ್ಟಿಸಲಾಗಿದೆ. ಉಗ್ರರ ರುಂಡವನ್ನ ಚೆಂಡಾಡುವಂತ ಕೆಲಸವನ್ನ ಭಾರತ ಮಾಡಿದೆ. ಮಧ್ಯರಾತ್ರಿ 1:44ರ ಸುಮಾರಿಗೆ ಏರ್ ಸ್ಟ್ರೈಕ್ ಅನ್ನ ಮಾಡಲಾಗಿದೆ. ಭಾರತದ ಈ ಏರ್ ಸ್ಟ್ರೈಕ್ಗೆ ಹೆಚ್ಚು ಕಡಿಮೆ 70ರಿಂದ 80 ಉಗ್ರರು ಸಾವನ್ನಪ್ಪಿದ್ದಾರೆ. ಇನ್ನು ಸಾಕಷ್ಟು ಉಗ್ರರಿಗೆ ಗಂಭೀರವಾದಂತ ಗಾಯ ಆಗಿದೆ. ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ ಇಂಥ ಉಗ್ರ ಸಂಘಟನೆಗಳ ತರಬೇತಿ ಕೇಂದ್ರ, ಹೆಡ್ ಕ್ವಾರ್ಟರ್ಸ್ ಅಂತ ಏನು ಕರಿತೀವಿ, ಅಥವಾ ಅವರು ಮಸೀದಿಗಳಲ್ಲಿ ಏನು ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ರು ಅಥವಾ ಮದ್ರಸಾಗಳಲ್ಲಿ ಟ್ರೈನಿಂಗ್ ಅನ್ನ ಏನು ಕೊಡ್ತಾ ಇದ್ರು, ಅದೆಲ್ಲವನ್ನು ಕೂಡ ಇದೀಗ ಭಾರತ ಉಡೀಸ್ ಮಾಡಿದೆ. LOCಯನ್ನ ದಾಟದೆ ಇಂಥದ್ದೊಂದು ಕ್ಷಿಪಣಿ ದಾಳಿಯನ್ನ ಪಾಕಿಸ್ತಾನದ ವಿರುದ್ಧ ಮಾಡಲಾಗಿದೆ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇಡೀ ಜಗತ್ತು ಇದೀಗ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದೆ. ಭಾರತದ ಪವರ್ ಏನು ಅಥವಾ ಭಾರತವನ್ನ ಕೆಣಕಿದ್ರೆ ಭಾರತ ಏನ್ ಮಾಡುತ್ತೆ ಅನ್ನೋದನ್ನ ಈ operation sindoor ಮೂಲಕ ಭಾರತ ಬಹಳ ಸ್ಪಷ್ಟವಾಗಿ ಇದೀಗ ತೋರಿಸಿದೆ. ಆದ್ರೆ ಬಹಳ ಮೆಚ್ಚುವಂತ ವಿಚಾರ ಏನಪ್ಪಾ ಅಂದ್ರೆ, ಈ ದಾಳಿಯಲ್ಲಿ ಅಥವಾ ಈ ಏರ್ ಸ್ಟ್ರೈಕ್ ನಲ್ಲಿ ಯಾವುದೇ ಪಾಕಿಸ್ತಾನದ ನಾಗರಿಕರಿಗೆ ಸಮಸ್ಯೆ ಆಗಿಲ್ಲ, ಗಾಯ ಆಗಿಲ್ಲ ಅಥವಾ ಅವರು ಸಾವನ್ನಪ್ಪಿಲ್ಲ. ಜೊತೆಗೆ ಈ ಪಾಕಿಸ್ತಾನದ ಆರ್ಮಿ ನೆಲೆಗಳನ್ನು ಕೂಡ ಟಾರ್ಗೆಟ್ ಮಾಡಿಕೊಂಡು ಇಂಥದ್ದೊಂದು ದಾಳಿ ಮಾಡಿಲ್ಲ. ಟಾರ್ಗೆಟ್ ಆಗಬೇಕಿತ್ತು ನನ್ನ ಪ್ರಕಾರ, ಯಾಕಂದ್ರೆ ಪಾಕಿಸ್ತಾನಕ್ಕೆ ಆ ಮೂಲಕ ಇನ್ನೂ ಸ್ವಲ್ಪ ಜಾಸ್ತಿಯೇ ಬಿಸಿ ಮುಟ್ಟಿಸಬೇಕಿತ್ತು. ಆದ್ರೆ ನಾಗರಿಕರನ್ನ ಟಾರ್ಗೆಟ್ ಮಾಡೋದನ್ನ ಯಾರು ಕೂಡ ಈ ಸಂದರ್ಭದಲ್ಲಿ ಪ್ರೋತ್ಸಾಹಿಸೋದಿಲ್ಲ. ಅದೇ ರೀತಿಯಾಗಿ ಭಾರತ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ. ನಾಗರಿಕರನ್ನ ಟಾರ್ಗೆಟ್ ಮಾಡದೆ ಇಂಥದ್ದೊಂದು ದಾಳಿ ಮಾಡೋದಿದೆಯಲ್ಲ, ಇದು ಅತ್ಯಂತ ಸವಾಲಿನ ಕೆಲಸ, ಸಾಮಾನ್ಯವಾದಂತ ಕೆಲಸ ಅಲ್ವೇ ಅಲ್ಲ. ನಾಗರಿಕರ ಮೇಲೆ ಏನಾದ್ರೂ ದಾಳಿ ಆಗಿದ್ರೆ ಅಥವಾ ನಾಗರಿಕರು ಏನಾದ್ರೂ ಸಾವನ್ನಪ್ಪಿದ್ರೆ ಆಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಸಂತ್ರಸ್ತ ಜಾಗದಲ್ಲಿ ನಿಂತ್ಕೊಳ್ತಾ ಇತ್ತು, ಅಥವಾ ಪಾಕಿಸ್ತಾನ ತನ್ನನ್ನ ತಾನು ಒಂದು ರೀತಿಯಲ್ಲಿ ಅನುಕಂಪದ ಆಧಾರದ ಮೇಲೆ ಬಿಂಬಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇತ್ತು. ಜೊತೆಗೆ ಮುಸ್ಲಿಂ ರಾಷ್ಟ್ರಗಳು ಏನಿದ್ದಾವೆ, ಆ ಮುಸ್ಲಿಂ ರಾಷ್ಟ್ರಗಳು ಪಾಕಿಸ್ತಾನದ ಪರವಾಗಿ ನಿಂತ್ಕೊಳ್ಳುವಂತ ಸಾಧ್ಯತೆ ಇತ್ತು. ಆದರೆ ಇದೀಗ ಭಾರತ ಸಾಯಿಸಿದ್ದು ಉಗ್ರರನ್ನ. ಹೀಗಾಗಿ ಪಾಕಿಸ್ತಾನ ಉಗ್ರರನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳು ಕೂಡ ಆ ಉಗ್ರರನ್ನ ಸಮರ್ಥನೆ ಮಾಡಿಕೊಂಡು ಬೊಬ್ಬೆ ಹೊಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಈ ದಾಳಿಯನ್ನ ಹೇಗೆ ಸಂಘಟನೆ ಮಾಡಲಾಯಿತು, ಯಾವ ರೀತಿಯಾಗಿತ್ತು ದಾಳಿ, ಆ ವಿವರವನ್ನ ಇಂಚಿಂಚಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ದಾಳಿಗೆ ಭಾರತ ಸಾಕಷ್ಟು ದಿನಗಳ ಹಿಂದೆನೆ ಪ್ಲಾನ್ ಮಾಡಿತ್ತು. ಈ ಕಾರಣಕ್ಕಾಗಿ ಪ್ರಧಾನಿ Narendra Modi back to back ಸಭೆ ನಡೆಸ್ತಾ ಇದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಅಜಿತ್ ದೋವಲ್ ಜೊತೆಗೆ ಸಭೆಯನ್ನ ನಡೆಸ್ತಾ ಇದ್ರು.
ಆಗ ಅಜಿತ್ ದೋವಲ್ ಪಾಕಿಸ್ತಾನದಿಂದ ಒಂದಷ್ಟು ಗುಪ್ತಚರ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. NTRO ಎನ್ನುವಂತ ಒಂದು ಸಂಸ್ಥೆಯ ಮೂಲಕ, ರಾ ಎಲ್ಲವೂ ಕೂಡ ಇದ್ದಾವಲ್ಲ, ಅದೇ ರೀತಿಯಾಗಿ ಇಂಥದ್ದೊಂದು ಸಂಸ್ಥೆ ಇದೆ. ಈ ಸಂಸ್ಥೆ ಏನು ಮಾಡುತ್ತೆ ಅಂದ್ರೆ, ಪಾಕಿಸ್ತಾನದಲ್ಲಿ ಉಗ್ರರ ಅಡಗುತಾಣ ಎಲ್ಲಿದೆ ಅಥವಾ ಉಗ್ರರಿಗೆ ಎಲ್ಲಿ ಟ್ರೈನಿಂಗ್ ಅನ್ನ ಕೊಡಲಾಗ್ತಿದೆ, ಆ ಎಲ್ಲ ಮಾಹಿತಿಯನ್ನ ಕೂಡ ಸಂಗ್ರಹಿಸಿ ಅಜಿತ್ ದೋವಲ್ ಅವರಿಗೆ ಅವ್ರು ಕೊಡ್ತಾ ಇದ್ರು. ಜೊತೆಗೆ ಈಗ ಮಸೀದಿ ಮೇಲೂ ಕೂಡ, ಸುಬಾನಲ್ಲಾ ಎನ್ನುವಂತ ಮಸೀದಿ ಮೇಲೂ ಕೂಡ ದಾಳಿಯಾಗಿದೆ. ಆ ಮಸೀದಿ ಮೇಲೆ ದಾಳಿಯಾದಂತ ಸಂದರ್ಭದಲ್ಲಿ ಯಾರಾದ್ರೂ ಬೆಳಿಗ್ಗೆ ಮುಂಚೆ ಆ ಮಸೀದಿಗೆ ಬಂದಾಗ, ಅಲ್ಲಿ ನಮಾಜ್ ಮಾಡೋದಕ್ಕೆ ಇನ್ನೊಂದೇನೋ ಬಂದಾಗ ಅವ್ರೇನಾದ್ರೂ ಸಾವನ್ನಪ್ಪಿದ್ರೆ ಅದು ಕೂಡ ಜಗತ್ತಿನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗುತ್ತೆ. ಹೀಗಾಗಿ ಈ ಯಾರೂ ಬರದಂತ ಸಂದರ್ಭ ಯಾವುದು, ಸಮಯ ಯಾವುದು, ಆ ಮಾಹಿತಿಯನ್ನ ಕೂಡ ಅಜಿತ್ ದೋವಲ್ ಅವರಿಗೆ ನೀಟಾಗಿ ಕಳುಹಿಸಿಕೊಡಲಾಗಿತ್ತು. ಜೊತೆಗೆ ಎಲ್ಲೆಲ್ಲಿ ಪ್ರಮುಖವಾಗಿ ಉಗ್ರರ ಹೆಡ್ ಕ್ವಾರ್ಟರ್ಸ್ಗಳಿದ್ದಾವೆ, ಉಗ್ರರ ಟ್ರೈನಿಂಗ್ ಕ್ಯಾಂಪ್ಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಮಾಹಿತಿಯನ್ನ ರವಾನೆ ಮಾಡಲಾಗಿತ್ತು. ಆ ಮಾಹಿತಿಯ ಆಧಾರದ ಮೇಲೆ ಅಜಿತ್ ದೋವಲ್ ನೇತೃತ್ವದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನಿರ್ದೇಶನದ ಮೇರೆಗೆ ಒಂದಷ್ಟು ನೀಟಾಗಿ ಪ್ಲಾನ್ ಅನ್ನ ಮಾಡಲಾಯಿತು. ನಾಗರಿಕರ ಮೇಲೆ ದಾಳಿ ಆಗಬಾರ್ದು, ಆದ್ರೆ ಟೆರರಿಸ್ಟ್ಗಳು ಸಾಯ್ಬೇಕು, ಭಾರತ ಪ್ರತೀಕಾರವನ್ನು ತೀರಿಸ್ಕೊಳ್ಬೇಕು, ಜೊತೆಗೆ ಇಡೀ ಜಗತ್ತಿಗೆ ಭಾರತ ಎಷ್ಟು ಪವರ್ಫುಲ್ ರಾಷ್ಟ್ರ ಅನ್ನುವಂಥ ಒಂದು ಸಂದೇಶವನ್ನ ಬಹಳ ಸ್ಪಷ್ಟವಾಗಿ ರವಾನೆ ಮಾಡಬೇಕಾದಂತ ಅನಿವಾರ್ಯತೆ ಅಥವಾ ಈ ಸಂದರ್ಭದಲ್ಲಿ ಅವಶ್ಯಕತೆ ಎಲ್ಲವೂ ಕೂಡ ಇತ್ತು. ಆ ಕಾರಣಕ್ಕಾಗಿ ಹೀಗಾಗಿ ನೀಟಾಗಿ ಒಂದು ಪ್ಲಾನ್ ಅನ್ನು ರೂಪಿಸಲಾಯಿತು. ಪ್ರಮುಖವಾಗಿ 9 ನೆಲೆಗಳನ್ನ ಟಾರ್ಗೆಟ್ ಮಾಡಲಾಯಿತು. ಈ ಹಿಂದೆ ದಾಳಿ ಆದಂತ ಸಂದರ್ಭದಲ್ಲಿ ಅದು POKಗೆ ಮಾತ್ರ ಸೀಮಿತ ಆಗ್ತಿತ್ತು. ಆದ್ರೆ ಈ ಬಾರಿ POK ಮಾತ್ರ ಅಲ್ಲ, POK ಆಚೆಗೆ ಪಾಕಿಸ್ತಾನಕ್ಕೂ ಕೂಡ ನುಗ್ಗಬೇಕು ಎನ್ನುವ ರೀತಿಯಲ್ಲಿ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಯಿತು. ಅಜಿತ್ ದೋವಲ್ ಸೇರಿದಂತೆ ಒಂದು ಸಣ್ಣ ಟೀಮ್ಗೆ ಮಾತ್ರ ಇದು ಸಂಪೂರ್ಣವಾದಂತ ಮಾಹಿತಿ ಇತ್ತು, ನಾವು ಏನ್ ಮಾಡಬೇಕು ಏನು ಎತ್ತ ಅಂತ ಹೇಳಿ. ಒಟ್ಟಾರೆಯಾಗಿ ದಾಳಿಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಯಿತು. ಪ್ರಧಾನಿ ನರೇಂದ್ರ ಮೋದಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡಲಾಯಿತು. ಅದಾದ ಬಳಿಕ ಆದಂತ ಪ್ರಕ್ರಿಯೆ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಆ ಕಾರಣಕ್ಕಾಗಿ ಭಾರತ ಮಾಡಿದ್ದೇನಪ್ಪಾ ಅಂದ್ರೆ, ರಾಜಸ್ಥಾನದ ಗಡಿ ಭಾಗದಲ್ಲಿ ನಾವು ಸಮರಾಭ್ಯಾಸವನ್ನ ಶುರು ಮಾಡ್ತಾ ಇದ್ದೇವೆ, ಹೀಗಾಗಿ ಅದು ನೋ ಫ್ಲೈ ಝೋನ್ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ನೋ ಫ್ಲೈ ಝೋನ್ ಅನ್ನ ಘೋಷಣೆ ಮಾಡಿದ್ದು ಆ ಕಾರಣಕ್ಕಾಗಿ ಅಲ್ಲ, ಸಮರಾಭ್ಯಾಸದ ಕಾರಣಕ್ಕಾಗಿ ಅಲ್ಲ, ಈ ದಾಳಿಯ ಕಾರಣಕ್ಕಾಗಿ. ಆದ್ರೆ ಹೊರಗಡೆ ಹೇಗೆ ತಿಳಿಸಿದ್ರು ಅಂದ್ರೆ ಅಲ್ಲಿ ಸಮರಾಭ್ಯಾಸ ನಡೀತಾ ಇದೆ ಅಂತ ಹೇಳಿ. ಹೀಗಾಗಿ ಪಾಕಿಸ್ತಾನಕ್ಕೆ ಹೆಚ್ಚಿನ ಅನುಮಾನ ಬರಲಿಲ್ಲ, ಅಥವಾ ಪಾಕಿಸ್ತಾನದ ಇಂಟೆಲಿಜೆನ್ಸಿ ಕೂಡ ಅದರಲ್ಲಿ ಫೇಲ್ಯೂರ್ ಆಯ್ತು ಅಂತ ಅನ್ಸುತ್ತೆ ಇದನ್ನ ಸರಿಯಾದ ರೀತಿಯಲ್ಲಿ ಕಂಡುಹಿಡಿಯುವಲ್ಲಿ. ಈ ರೀತಿಯಾಗಿ ಒಂದು ಕಡೆಯಿಂದ ದಿಕ್ಕು ತಪ್ಪಿಸಲಾಯಿತು. ಮತ್ತೊಂದು ಕಡೆಯಿಂದ ಏನ್ ಮಾಡಲಾಯಿತು, ದೇಶಾದ್ಯಂತ ಮಾಕ್ ಡ್ರಿಲ್ಗೆ ಸೂಚನೆಯನ್ನ ಕೊಡಲಾಯಿತು. ಹೀಗಾಗಿ ಪಾಕಿಸ್ತಾನ ಏನು ಭಾವಿಸ್ತು, ಭಾರತ ಯುದ್ಧಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ, ಮಾಕ್ ಡ್ರಿಲ್ ಆದ್ಮೇಲೆ ಏನಾದ್ರೂ ದಾಳಿ ಆಗಬಹುದು, ಮಾಕ್ ಡ್ರಿಲ್ ಆಗುವವರೆಗೂ ಕೂಡ ನಾವು ಆರಾಮಾಗಿರಬಹುದು ಎನ್ನುವ ರೀತಿಯಲ್ಲೂ ಕೂಡ ಪಾಕಿಸ್ತಾನ ಯೋಚನೆ ಮಾಡ್ತು. ಈ ರೀತಿಯಾಗಿ ಪಾಕಿಸ್ತಾನವನ್ನ ಹಂತ ಹಂತವಾಗಿ ದಿಕ್ಕು ತಪ್ಪಿಸುವಂತ ಕೆಲಸ ಆಯ್ತು. ಅದಾದ ಬಳಿಕ ಕೇಂದ್ರದಿಂದ ನಿರ್ದೇಶನ ಬರ್ತಾ ಇದ್ದ ಹಾಗೆ ಅಥವಾ ಗ್ರೀನ್ ಸಿಗ್ನಲ್ ಸಿಗ್ತಾ ಇದ್ದ ಹಾಗೆ ದಾಳಿಗೆ ಅಂತಿಮ ಹಂತದ ಹೆಜ್ಜೆಯನ್ನ ಇಡಲಾಯಿತು. ಪ್ರಮುಖವಾಗಿ ಮಿಸೈಲ್ಗಳ ಮೂಲಕ ಅಥವಾ ಕ್ಷಿಪಣಿಗಳ ಮೂಲಕ ದಾಳಿಯನ್ನ ಮಾಡಲಾಗಿದೆ. 3 ಸೇನಾಪಡೆಗಳನ್ನು ಕೂಡ ಬಳಸಿಕೊಳ್ಳಲಾಗಿದೆ. ಭೂಸೇನೆ, ನೌಕಾಪಡೆ, ವಾಯುಪಡೆ ಇವರ ಕೋಆರ್ಡಿನೇಷನ್ ಅಲ್ಲಿ ಈ ದಾಳಿ ನಡೆದಿದೆ. ಪ್ರಮುಖವಾಗಿ ಮಿಸೈಲ್ ಅನ್ನ ಪಾಕಿಸ್ತಾನ ಡಿಟೆಕ್ಟ್ ಮಾಡದ ರೀತಿಯಲ್ಲಿ ನೋಡ್ಕೊಳ್ಬೇಕಾಗಿತ್ತು.
ಅಲ್ಲಿ ಮಿಸೈಲ್ ಅನ್ನ ಡಿಟೆಕ್ಟ್ ಮಾಡುವಂತ ಹೆಚ್ಚಿನ ವ್ಯವಸ್ಥೆಯೂ ಕೂಡ ಇಲ್ಲ. ಅದು ಕೂಡ ಭಾರತಕ್ಕೆ ಪ್ಲಸ್ ಆಗತ್ತೆ. ಅಂತಿಮವಾಗಿ ಸುಖೋಯ್, ರಫೇಲ್, ಬ್ರಹ್ಮೋಸ್ ಇದೆಲ್ಲವನ್ನು ಕೂಡ ಬಳಸಿಕೊಂಡು ಮಧ್ಯರಾತ್ರಿ, ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಮಧ್ಯರಾತ್ರಿ 1:44ಕ್ಕೆ ಕ್ಷಿಪಣಿ ದಾಳಿ ಶುರುವಾಗಿ ಬಿಡುತ್ತೆ. ಎಲ್ಲಾ ಸೇನಾ ಪಡೆಗಳನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಈ ದಾಳಿಗೋಸ್ಕರ ಬಳಸಿಕೊಳ್ಳಲಾಗುತ್ತೆ. LOCಯನ್ನ ದಾಟಿ ಹೋದ್ರೆ ಮತ್ತೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸುದ್ದಿ ಆಗುತ್ತೆ, ಅಥವಾ ಅದು ಪಾಕಿಸ್ತಾನಕ್ಕೆ ಪ್ಲಸ್ ಆಗುವ ರೀತಿಯಲ್ಲೂ ಕೂಡ ಇರುತ್ತೆ. ಹೀಗಾಗಿ LOCಯನ್ನ ದಾಟದೆ ಗಡಿಯಲ್ಲಿಯೇ ನಿಂತು ಕ್ಷಿಪಣಿಗಳ ದಾಳಿಯನ್ನ ಮಾಡಲಾಗುತ್ತೆ. ಕ್ಷಿಪಣಿಗಳ ಕೆಪಾಸಿಟಿ ಹೇಗಿರುತ್ತೆ ಅಂದ್ರೆ 1000, 2000, 2500 ಕಿಲೋಮೀಟರ್ ವರೆಗೂ ಕೂಡ ಹೋಗಿ ಎಲ್ಲಿ ಗುರಿಯನ್ನ ನಿಗದಿಪಡಿಸಲಾಗಿರುತ್ತೋ ಅಲ್ಲೇ ದಾಳಿಯನ್ನ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿರುತ್ತೆ. ಅದಕ್ಕೊಂದು ರೀತಿಯಲ್ಲಿ ಜಿಯೋಗ್ರಫಿಕಲ್ ಲಾಕ್ ಎನ್ನುವ ರೀತಿಯಲ್ಲಿ ಮಾಡ್ತಾರೆ. ಆ ಪ್ರದೇಶವನ್ನು ಗುರುತಿಸಿ ಲಾಕ್ ಮಾಡಲಾಗುತ್ತೆ. ಅಲ್ಲಿಗೆ ಹೋಗಿ ನೀಟಾಗಿ ಟಾರ್ಗೆಟ್ ಫಿಕ್ಸ್ ಮಾಡಲಾಗಿರುತ್ತಲ್ಲ, ಅಲ್ಲಿಗೆ ಹೋಗಿ ದಾಳಿಯನ್ನ ಮಾಡಬೇಕಾಗಿರುತ್ತೆ. ಡ್ರೋನ್ಗಳನ್ನು ಕೂಡ ಬಳಸಿಕೊಳ್ಳಲಾಗುತ್ತೆ. ಈ ರೀತಿಯಾಗಿ ಎಲ್ಲವನ್ನು ಕೂಡ ನೀಟಾಗಿ ಬಳಸಿಕೊಂಡು 1:44 ಸುಮಾರಿಗೆ ಕ್ಷಿಪಣಿ ದಾಳಿ ಆರಂಭ ಆಗುತ್ತೆ. ಇದಕ್ಕೆ operation sindoor ಎನ್ನುವ ರೀತಿಯಲ್ಲಿ ಹೆಸರನ್ನ ಇಡಲಾಗಿರುತ್ತೆ. ಈ ಟಾರ್ಗೆಟ್ ಅನ್ನು ಎಲ್ಲೆಲ್ಲಿಗೆ ಫಿಕ್ಸ್ ಮಾಡಿದ್ರು ನೀಟಾಗಿ ಅಲ್ಲಿಗೆ ಹೋಗಿ ಕ್ಷಿಪಣಿ ದಾಳಿ ಆಗಿದೆ. ಪ್ರಮುಖವಾಗಿ POKನಲ್ಲಿ 5 ಉಗ್ರರ ತಾಣಗಳು, ಪಾಕಿಸ್ತಾನದಲ್ಲಿ 4 ಉಗ್ರರ ತಾಣಗಳು, ಒಟ್ಟಾರೆಯಾಗಿ 9 ಉಗ್ರರ ತಾಣಗಳ ಮೇಲೆ ದಾಳಿ ಆಗಿದೆ. ಪ್ರಮುಖವಾಗಿ ಈ pahalgam ದಾಳಿಯಲ್ಲಿ ಭಾಗಿಯಾದಂತ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಸೇರಿದಂತ ಹೆಡ್ ಕ್ವಾರ್ಟರ್ಸ್, ಮಡಿಕೆನಲ್ಲಿದ್ದಂತ ಹೆಡ್ ಕ್ವಾರ್ಟರ್ಸ್ ಅದು ಕಂಪ್ಲೀಟ್ ಆಗಿ ಧ್ವಂಸ ಆಗಿದೆ. ಉಗ್ರರು ರಾತ್ರೋರಾತ್ರಿ ಆದಂತ ದಾಳಿಯಿಂದ ತತ್ತರಿಸಿ ಹೋಗಿದ್ದಾರೆ. ಪಾಕಿಸ್ತಾನಕ್ಕೂ ಕೂಡ ಸುಧಾರಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಗಾಢ ನಿದ್ದೆಯಲ್ಲಿದ್ದಂತ ಪಾಕಿಸ್ತಾನ ಬೆಚ್ಚು ಬಿದ್ದು ಬಿಟ್ಟಿದೆ. ಒಂದಷ್ಟು ದೃಶ್ಯಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಪಾಕಿಸ್ತಾನದ ನಾಗರಿಕರು ಬರ್ತಾ ಇದ್ರು, ಅವರು ಕೂಡ ಹೆದರಿ ಆ ಕಡೆ ಈ ಕಡೆ ಚಲ್ಲಾಪಿಲ್ಲಿಯಾಗಿ ಓಡೋದಿಕ್ಕೆ ಶುರು ಮಾಡ್ತಾರೆ. ಆ ದಾಳಿಯನ್ನು ಅವರೆಲ್ಲರೂ ಕೂಡ ಕಣ್ಣಾರೆ ನೋಡ್ತಾರೆ. ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು ಭಾರತದಿಂದ ದಾಳಿ ಆಯ್ತು ಅಂತ ಹೇಳಿ. ಅದೇ ರೀತಿಯಾಗಿ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಗೆ ಸೇರಿದಂತ ಹೆಡ್ ಕ್ವಾರ್ಟರ್ಸ್ ಮೇಲೂ ಕೂಡ ದಾಳಿಯಾಗಿದೆ. ಸುಬಾನಲ್ಲ ಎನ್ನುವಂತ ಮಸೀದಿ ಮೇಲೆ ದಾಳಿಯಾಗಿದೆ. ಟ್ರೈನಿಂಗ್ ಅನ್ನು ಕೊಡ್ತಿದ್ದಂತ ಮದ್ರಸಾ ಮೇಲೂ ಕೂಡ ದಾಳಿಯಾಗಿದೆ. ಒಟ್ಟಾರೆಯಾಗಿ 9 ಕಡೆಗಳಲ್ಲಿ ನಡೆದಂತ ದಾಳಿಯಿಂದಾಗಿ 70ಕ್ಕೂ ಅಧಿಕ ಉಗ್ರರು ಸಾವನ್ನಪ್ಪಿದ್ದಾರೆ. ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಪಾಕಿಸ್ತಾನ ಭಾರತದ ಕ್ಷಿಪಣಿ ದಾಳಿಯನ್ನ ಖಚಿತಪಡಿಸಿದೆ. ಆದ್ರೆ ಪಾಕಿಸ್ತಾನ ಸುಳ್ಳು ಹೇಳ್ತಾ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪಿಲ್ಲ ಅಥವಾ ಸಾವು ನೋವು ಹೆಚ್ಚಾಗಿಲ್ಲ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಇದೀಗ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡ್ತಾ ಇದೆ. ಆದರೆ ಅದು ಕನ್ಫರ್ಮ್ ಮಾಡಿದೆ. ಈ ದಾಳಿಗೂ ಮುನ್ನ ಭಾರತ ಪ್ರಭಾವಿ ರಾಷ್ಟ್ರಗಳು ಅಂತ ಯಾವ್ಯಾವ ರಾಷ್ಟ್ರಗಳು ಕರೆಸ್ಕೊಳ್ಳುತ್ತೋ ಆ ಎಲ್ಲಾ ರಾಷ್ಟ್ರಗಳಿಗೂ ಕೂಡ ಮಾಹಿತಿಯನ್ನ ತಿಳಿಸಿತ್ತು. ಆ ಕಾರಣಕ್ಕಾಗಿ ಡೊನಾಲ್ಡ್ ಟ್ರಂಪ್ ತಕ್ಷಣವೇ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಕಡೆಯಿಂದ ಏನೇನ್ ಆಗ್ತಾ ಇದೆ ಭಾರತಕ್ಕೆ ಸಮಸ್ಯೆ, ಅದೆಲ್ಲವೂ ಕೂಡ ನಾಚಿಕೆಗೇಡಿನ ಸಂಗತಿ. ಭಾರತ ಸರಿಯಾದ ರೀತಿಯಲ್ಲಿ ತಿರುಗೇಟನ್ನ ಕೊಟ್ಟಿದೆ. ಆದಷ್ಟು ಬೇಗ ಈ ದಾಳಿ ಅಥವಾ ಆಪರೇಷನ್ ಸಿಂಧೂರನ್ನ ಮುಗಿಸಿ, ಇದನ್ನು ತುಂಬಾ ಡ್ರ್ಯಾಗ್ ಮಾಡಬೇಡಿ ಎನ್ನುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಇದೀಗ ಹೇಳ್ತಾ ಇದ್ದಾರೆ.
ಒಟ್ಟಾರೆಯಾಗಿ ಈ ಕ್ಷಿಪಣಿ ದಾಳಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಭಾರತದ ಏರ್ಕ್ರಾಫ್ಟ್ಗಳಿಗೆ ಯಾವುದೇ ಸಮಸ್ಯೆ ಆಗಿಲ್ಲ, ಅಥವಾ ಭಾರತದ ಕಡೆ ಯಾವುದೇ ಹಾನಿಯಾಗ್ಲಿ ಸಮಸ್ಯೆ ಆಗ್ಲಿ ಇನ್ನೊಂದು ಏನೂ ಕೂಡ ಆಗಿಲ್ಲ. ಯಾಕಂದ್ರೆ ಪಾಕಿಸ್ತಾನಕ್ಕೆ ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ, ಅಥವಾ ಪಾಕಿಸ್ತಾನ ಎಚ್ಚೆತ್ತುಕೊಳ್ಳೋದಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿಲ್ಲ. ಮಧ್ಯರಾತ್ರಿಯಲ್ಲೇ ಈ ಕಾರ್ಯಾಚರಣೆಯನ್ನ ಅತ್ಯಂತ ಯಶಸ್ವಿಯಾಗಿ ಮುಗಿಸಲಾಗಿದೆ. ಹಾಗಾದ್ರೆ ಮುಂದೇನು? ಸಹಜವಾಗಿ ಒಂದಷ್ಟು ಚರ್ಚೆಗಳಲ್ಲೂ ಕೂಡ ನಡೀತಾ ಇದೆ. ಅಣ್ವಸ್ತ್ರವನ್ನ ಹೊಂದಿರುವಂತ ರಾಷ್ಟ್ರ ಪಾಕಿಸ್ತಾನ. ಈಗಾಗಲೇ ಪಾಕಿಸ್ತಾನ ತಿರುಗೇಟನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡಿದೆ, ನಾವು ಸುಮ್ಮನೆ ಇರೋದಿಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ಪಾಕಿಸ್ತಾನದ ಮುಂದೆ ಸಾಕಷ್ಟು ಆಯ್ಕೆಗಳಿಲ್ಲ. ಭಾರತ ಏನಾದ್ರೂ LOCಯನ್ನ ದಾಟಿದ್ರೆ, ಅಥವಾ ಅವರ ನಾಗರಿಕರನ್ನ ಸಾಯಿಸಿದ್ರೆ, ಅಥವಾ ಪಾಕಿಸ್ತಾನದ ಸೇನಾ ನೆಲೆಯನ್ನ ಟಾರ್ಗೆಟ್ ಮಾಡಿ ಇಂಥದ್ದೊಂದು ದಾಳಿಯನ್ನ ಮಾಡಿದ್ರೆ ಪಾಕಿಸ್ತಾನವು ಕೂಡ ತಿರುಗೇಟನ್ನ ಕೊಡೋದಕ್ಕೆ ಅವರಿಗೆ ಅವಕಾಶ ಇತ್ತು. ಅಥವಾ ಪಾಕಿಸ್ತಾನ ಜಗತ್ತಿನ ಮುಂದೆ ಕೇಳ್ಕೊಳ್ಬಹುದಿತ್ತು, ನೋಡಿ ನಾವು ಭಾರತಕ್ಕೆ ಈ ರೀತಿಯಾಗಿ ತಿರುಗೇಟನ್ನ ಕೊಡ್ತೀವಿ, ನಮ್ಮೇಲೆ ಅವ್ರು ದಾಳಿಯನ್ನ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಅಂಥದ್ದು ಯಾವುದು ಕೂಡ ಆಗಿಲ್ಲ. ಇಲ್ಲಿ ಕೇವಲ ಟಾರ್ಗೆಟ್ ಆಗಿದ್ದು ಉಗ್ರರು, ಉಗ್ರರ ಸೇನಾ, ಉಗ್ರರ ನೆಲೆಗಳು ಅಥವಾ ಅವರ ಕ್ಯಾಂಪ್ಗಳು ಮಾತ್ರ. ಈಗೇನಾದ್ರೂ ಪಾಕಿಸ್ತಾನ ಭಾರತಕ್ಕೆ ತಿರುಗೇಟನ್ನ ಕೊಡುತ್ತೆ ಅಂತಾದರೆ ಅವರು ಉಗ್ರರನ್ನ ಡಿಫೆಂಡ್ ಮಾಡಿಕೊಂಡ ಹಾಗಾಗತ್ತೆ, ಉಗ್ರರನ್ನ ಸಮರ್ಥನೆ ಮಾಡಿಕೊಂಡು ಭಾರತದ ಮೇಲೆ ದಾಳಿ ಮಾಡಿದಂತಾಗತ್ತೆ. ಹೀಗಾಗಿ ಪಾಕಿಸ್ತಾನದ ಮುಂದೆ ಹೆಚ್ಚಿನ ಆಯ್ಕೆಗಳು ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಭಾರತದ ದಾಳಿ ಭಾರತದ ಗಡಿಯಿಂದ ಒಂದು 700 ಕಿಲೋಮೀಟರ್, 1000, 1.5, 2000 ಕಿಲೋಮೀಟರ್ ದೂರ ಇರುವಂತ ಒಂದಷ್ಟು ಪ್ರದೇಶಗಳ ಮೇಲೆ ಇಂಥದ್ದೊಂದು ದಾಳಿ ಆಗಿದೆ. ಅತ್ಯಂತ ಭೀಕರವಾದಂತ ದಾಳಿ, ಕರಾರುವಕ್ಕಾದಂತ ದಾಳಿ. ಈ ಏರ್ ಸ್ಟ್ರೈಕ್ ಈ ಸಂದರ್ಭದಲ್ಲಿ ತೀರಾ ಅನಿವಾರ್ಯ ಆಗಿತ್ತು, ಅವಶ್ಯಕತೆ ಇತ್ತು. ಉರಿ ದಾಳಿ ಆದಂತ ಸಂದರ್ಭದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಆಗಿತ್ತು. ಪುಲ್ವಾಮಾ ದಾಳಿ ಆದಂತ ಸಂದರ್ಭದಲ್ಲಿ ಪಠಾಣ್ಕೋಟ್ ಏರ್ ಸ್ಟ್ರೈಕ್ ಆಗಿತ್ತು. ಇದೀಗ operation sindoor ಹೆಸರಲ್ಲಿ ಒಂದೊಳ್ಳೆ ಏರ್ ಸ್ಟ್ರೈಕ್ ಆಗಿದೆ. ಸದ್ಯ ಇಷ್ಟು ಬೆಳವಣಿಗೆ ಆಗ್ತಾ ಇದೆ. ನೋಡೋಣ ಮುಂದೆ ಯಾವೆಲ್ಲ ರೀತಿಯಿಂದ ಡೆವಲಪ್ಮೆಂಟ್ಸ್ ಆಗುತ್ತೆ, ಪಾಕಿಸ್ತಾನ ಹೇಗೆ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅಂತ ಹೇಳಿ. ಸದ್ಯಕ್ಕೆ ಪಾಕಿಸ್ತಾನದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಅಲ್ಲಿನ ಒಂದಷ್ಟು ಏರ್ಪೋರ್ಟ್ಗಳನ್ನ ಇದೀಗ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಭಾರತದ ಗಡಿ ಭಾಗದಲ್ಲೂ ಕೂಡ ಈ ನೋ ಫ್ಲೈ ಎನ್ನುವ ರೀತಿಯಲ್ಲಿ, ನೋ ಏರ್ ಫ್ಲೈ ಎನ್ನುವ ರೀತಿಯಲ್ಲಿ ಒಂದು ಘೋಷಣೆ ಮಾಡಲಾಗಿದೆ. ಝೀರೋ ಏರ್ ಫ್ಲೈ ಎನ್ನುವ ರೀತಿಯಲ್ಲಿ ಅಲ್ಲೂ ಕೂಡ ಒಂದಷ್ಟು ವಿಮಾನ ಹಾರಾಟಗಳನ್ನ ಸ್ಥಗಿತಗೊಳಿಸಲಾಗಿದೆ. ಗಡಿ ಭಾಗ ಇನ್ನಷ್ಟು ಉದ್ವಿಗ್ನ ಆಗ್ತಾ ಇದೆ. ಒಟ್ಟಾರೆಯಾಗಿ ಉಗ್ರರ ವಿರುದ್ಧ ಭಾರತ ಸರಿಯಾದ ರೀತಿಯಲ್ಲಿ ಸೇಡನ್ನು ತೀರಿಸಿಕೊಂಡಿದೆ. ಈ pahalgam ದಾಳಿಯಲ್ಲಿ ಭಾಗಿಯಾದಂತ ಈ 4-5 ಉಗ್ರರು ಇಲ್ಲಿವರೆಗೂ ಕೂಡ ಸಿಕ್ಕಿಲ್ಲ, ಅವ್ರ ಸುಳಿವು ಸಿಕ್ಕಿಲ್ಲ. ಆದ್ರೆ ಇವರಿಗೆ ಯಾರು ಸೂಚನೆಯನ್ನ ಕೊಡ್ತಾ ಇದ್ರೋ, ಯಾರು ಇವರ ಹಿಂದೆ ಇದ್ರೋ ಆ ಉಗ್ರ ಸಂಘಟನೆಗಳ ಹೆಡ್ ಕ್ವಾರ್ಟರ್ಸ್ ಅನ್ನೇ ಇದೀಗ ಪುಡಿಗಟ್ಟುವಂತ ಕೆಲಸವನ್ನ ಮಾಡಲಾಗಿದೆ ಅತ್ಯಂತ ಸ್ಪಷ್ಟವಾಗಿ. ಜೊತೆಗೆ ಇನ್ನೊಂದು ಬೆಳವಣಿಗೆ ಅಂದ್ರೆ ಈ ಮಸೂದ್ ಅಜರ್ಗೆ ಸಂಬಂಧಪಟ್ಟಂತ ಒಂದು ಕ್ಯಾಂಪ್ ಅನ್ನು ಕೂಡ ಇದೀಗ ಭಾರತ ಉಡಾಯಿಸುವಂತ ಕೆಲಸವನ್ನ ಮಾಡಿದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ, ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.